ಇದ್ರ ಡ್ಯೂರಬಿಲಿಟಿ ನೋಡಿ. ಸೊ ನಾನೇ ಆಡಿದ್ರೂ ಏನಾಗಲ್ಲ, ಅಷ್ಟು ಡ್ಯೂರಬಿಲಿಟಿ ಬರುತ್ತೆ. ಸೊ ನೋಡಿ, ತೋರಿಸ್ತೀನಿ ಬನ್ನಿ. ಸೊ ನೋಡಿದ್ರೆ ಸರ್, ಈ ಈ ರೀತಿ. ಸೊ ಆರಾಮಾಗಿ ಸಿಕ್ಸ್ಟಿ ಫೈವ್ ಸೆವೆಂಟಿ ಏಯ್ಟಿ ಆದರೂ ಅಷ್ಟೇ. ಸೊ ಅದು ಈಸಿಯಾಗಿ ಏನೂ ಆಗಲ್ಲ ಸರ್. ನೋಡಿ ಸರ್, ಮಕ್ಕಳು ಎಷ್ಟು ಖುಷಿ ಖುಷಿಯಿಂದ ಆಡ್ತಾ ಇದ್ದಾರೆ. ಸೊ ನಿಮ್ಮನೆ ಮಕ್ಕಳು ಇದೇ ರೀತಿ ಖುಷಿ ಖುಷಿಯಿಂದ ಆಡಬೇಕು ಅಂದರೆ ಈ ವಿಡಿಯೋನ ನೀವು ಕೊನೆ ಗಂಟ ನೋಡಿ. ಸರ್, ನಿಮ್ಮ ಅಪಾರ್ಟ್ಮೆಂಟ್ ಸೇಲ್ ಆಗ್ತಾ ಇಲ್ಲ, ಸ್ಕೂಲ್ಗೆ ಮಕ್ಕಳು ಬರ್ತಾ ಇಲ್ಲ, ರೆಸಾರ್ಟ್ಗೆ ಜನ ಬರ್ತಾ ಇಲ್ಲ ಸರ್, ಬಿಟ್ಟಾಕಿ ಸರ್ ಟೆನ್ಷನ್ನು. ಸೊ ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಸೊ ವಿಡಿಯೋನ ಕೊನೆ ಗಂಟ ನೋಡಿ. ನಿಮ್ಮ ಮಕ್ಕಳ ಸಂತೋಷವೇ ನಮ್ಮ ವಿಳಾಸ, ನಮ್ಮ ವಿಳಾಸ. ಹಾಯ್ ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಧರ್ ಅಂತ, from Quality Fiber and Plastic ಪ್ರಾಡಕ್ಟ್ನಿಂದ. So last ವಿಡಿಯೋದಲ್ಲಿ ನೀವು ನೋಡಿರೋ ಥರ ನಾವು ಲೇಔಟ್ಗೆ ನಮ್ಮ ಪ್ಲೇ ಎಕ್ವಿಪ್ಮೆಂಟ್ ಇನ್ಸ್ಟಾಲ್ ಮಾಡಿದ್ದು. ಅದೇ ರೀತಿ ಸೊ ಇಲ್ಲಿ ಮಲ್ಲೇಶ್ವರಂ ಒಂದು ಸ್ಕೂಲ್ ಇದೆ, ವಿದ್ಯಾಸಂಸ್ಕೃತಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ಸೊ ಆ ಸ್ಕೂಲಲ್ಲಿ ನಮ್ಮ ಪ್ರಾಡಕ್ಟ್ಸ್ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಅದು ಯಾವ ರೀತಿ ಇದೆ ಅಂತ ತೋರಿಸ್ಕೊಡೋಕ್ಕೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ಕೊತಾ ಇದ್ದೀನಿ. ಸೊ ಬನ್ನಿ, ಅದು ಯಾವ ಥರ ಇದೆ ನೋಡ್ಕೊಂಬರೋಣ. ಸರ್, ಈಗ ಮೊದಲನೇದಾಗಿ ಫಸ್ಟ್ ನಾವು ಮೆರಿಗೋ ರೌಂಡಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಎಕ್ಸಾಂಪಲ್ ಅಂದರೆ ಇದ್ರದ್ದು ಬರೋ ಮೆಟೀರಿಯಲ್ ಯೂಸ್ ಬಂದು ಜೆ ಬರುತ್ತೆ ನಿಮಗೆ, ಆ್ಯಂಡ್ ಪ್ಲಸ್ಸು ಫೈಬರ್ ಸೀಟ್ ಬರುತ್ತೆ. ಸೊ ಆರಾಮಾಗಿ ಅಂದ್ರೂ ಮಕ್ಕಳು ಮಿನಿಮಮ್ಮು ಎಂಟು ಹತ್ತು ಜನ ಆರಾಮಾಗಿ ಕುತ್ಕೊಂಡು ಇದು ಮಾಡ್ಬೋದು. ಮತ್ತು ಇದ್ರದ್ದು ಬೇರಿಂಗು ಅಷ್ಟೇ. ಸೊ ಎರಡು ಬೇರಿಂಗ್ ಬರುತ್ತೆ ನಿಮಗೆ. ಸೊ ಡೌನ್ ಒಂದು ಬೇರಿಂಗ್ ಬರುತ್ತೆ ಮತ್ತು ಟಾಪ್ ಒಂದು ಬೇರಿಂಗ್ ಬರುತ್ತೆ. ಅದರಿಂದಾಗಿ ಸೊ ನಿಮಗೆ ನಾಯ್ಸು ಬರಲ್ಲ, ಮತ್ತು ನೀರಾಗಲಿ ಮರಳಾಗಲಿ ಒಳಗಡೆ ಹೋಗಲ್ಲ. ಸೊ ಇದೊಂದು ಬೆಸ್ಟ್ ವಿಷಯ ಅಂತ ಹೇಳ್ಬೋದು. ಮತ್ತು ಸೇಫೆಸ್ಟ್, ಮಕ್ಕಳು ಆರಾಮಾಗಿ ಕುತ್ಕೊಂಡು ಸ್ಟ್ಯಾಂಡಿಂಗಲ್ಲ ಅಂದರೆ ಬಿದೋಗ್ಬಿಡ್ತಾರೆ. ಸೊ ರೌಂಡ್ ಮೆರಿಗೋ ರೌಂಡ್ ಅಂದರೆ ಸೇಫೆಸ್ಟ್ ಅಂದರೆ ಮಕ್ಕಳಿಗೆ ಈ ಮೆರಿಗೋ ರೌಂಡೆ. ಸರ್, ಈಗ ಸೊ ಮೆರಿಗೋ ರೌಂಡ್ ತೋರಿಸ್ದೆ. ಸೊ ನೆಕ್ಸ್ಟ್ ಬಂದು ಮಲ್ಟಿಪ್ಲೇ ಸ್ಟೇಷನು. ಸೊ ಇಲ್ಲಿ ನೋಡಿ, ಈ ಥರ ಬರುತ್ತೆ. ಏನು ಅಂದರೆ ಇದ್ರದ್ದು ಮೇಯ್ನು ಸೊ ಲುಕ್ ವೈಸು ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ almost two to three three to four ನಿಮಗೆ ಒಂದೇ ಪ್ಲೇ ಎಕ್ವಿಪ್ಮೆಂಟು ಒಂದೇ ಜಾಗದಲ್ಲಿ ಬೇಕು ಅಂದರೆ ಈ ಥರ ಮಲ್ಟಿಪ್ಲೇ ಸ್ಟೇಷನ್ ನೋಡ್ಬೋದು. ಮತ್ತು ಕ ಜಾಗನೂ ಅಷ್ಟೇ, ತುಂಬ ನಿಮಗೆ ಕಡಿಮೆ ಜಾಗದಲ್ಲೂ ಮಾಡ್ಬೋದು, ಜಾಸ್ತಿ ಜಾಗದಲ್ಲೂ ಮಾಡ್ಬೋದು. ಸೊ ನೋಡಿ, ಇವ್ರು ಬಂದು ಸಿಂಪಲ್ ಇಷ್ಟು ಕಡಿಮೆ ಜಾಗದಲ್ಲಿ ಈ ಥರ ಮಲ್ಟಿಪ್ಲೇ ಸ್ಟೇಷನ್ ಹಾಕಿಸ್ಕೊಂಡಿದ್ದಾರೆ. ಸರ್, ನಾನೀಗ ನಿಮಗೆ ಸ್ಲೈಡ್ ತೋರಿಸ್ಕೊಟ್ಟೆ. ಸೊ ಅದೇ ಥರ ನಿಮಗೆ ಅದ್ರದ್ದು ಪ್ಲಾಟ್ಫಾರ್ಮ್ ಯಾವ ರೀತಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ನೋಡ್ಬೋದು, ಈ ಮಲ್ಟಿಪ್ಲೇಟೇಷನ್ ಪ್ಲಾಟ್ಫಾರ್ಮ್ ಬಂದು ಇಂಡಿವಿಜುವಲ್ ಆದರೆ ನಿಮಗೆ ಚಿಕ್ಕ ಪ್ಲಾಟ್ಫಾರ್ಮ್ ಬರುತ್ತೆ, around one feet one and half feet. So ಇದು ಮಿನಿಮಮ್ ಅಂದ್ರೆ ಒಂದು ಎರಡು ಎರಡೂವರೆ ಫೀಟ್ ಆ ಥರ ಬರುತ್ತೆ. ಮಕ್ಳಿಗೆ ಏನು ಅಂದರೆ ಸೇಫು ಒಂಥರ, ಜಾಗ ಚ ಜಾಸ್ತಿ ಇರುತ್ತೆ ನಿಂತ್ಕೊಳಕ್ಕೆ. ಸೊ ಸೇಫ್ ಪ್ಲೇ ಜಾಸ್ತಿ ಬರುತ್ತೆ. ಸರ್ ನೋಡಿ, ಇಷ್ಟು ಈಗ ತೋರಿಸಿದ್ದು ಇದು ಮಲ್ಟಿಪ್ಲೇಟೇಷನ್ನು. ಸೊ ಅದೇ ಬೇಸಿಕ್ಕಾಗಿ ಏನು ಅಂದರೆ ಈಗ ನಾವೇ ಆರಾಮಾಗಿ ಅಂದರೆ ಇಬ್ಬರು ಒಬ್ಬರು ನಿಂತಿದ್ದೀವಿ, ಮಕ್ಕಳೇ ನಿಮಗೆ ಈಸಿಯಾಗಿ ಒಂದು ಫೈವ್ ಮೆಂಬರ್ಸ್ ಆರಾಮಾಗಿ ನಿಂತ್ಕೋತಾರೆ. ಇದ್ರದ್ದು ಅಷ್ಟೇ ನಿಮಗೆ ಬಿಸಿಲಾಗಿರಲಿ ಮಳೆ ಆಗಿರಲಿ ರೂಫ್ ಟಾಪು ಆರಾಮಾಗಿ ಸಿಗುತ್ತೆ. ಮತ್ತು ಪೇಂಟು ಅಷ್ಟು ಈಸಿಯಾಗಿ ಹೋಗಲ್ಲ. ಇದೆಲ್ಲ ನಿಮಗೆ ಪೌಡ್ರ್ ಕೋಟಿಂಗ್ ಬರುತ್ತೆ. ಅಂದರೆ ಇದು ಸ್ಪೈರಲ್ ಸ್ಲೈಡ್ ಬರುತ್ತೆ. ಸೊ ಇದರಲ್ಲೂ ನಿಮಗೆ ಡಿಫ್ರೆಂಟ್ ಅಂದರೆ ಟನಲ್ ಸ್ಲೈಡ್ ಆ ಥರ ಎಲ್ಲ ಬರುತ್ತೆ. ಸೊ ಏನು ಅಂದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಮೇನಿಗೆ ಏನು ಅಂದರೆ ವಂಡರ್ಲಾ ಇಲ್ಲ J R S fantasy park ಆ ಥರದಲ್ಲೆಲ್ಲ ಅದರಲ್ಲೂ ಸ್ವಲ್ಪ ಸ್ಪೈರಲ್ ಸ್ಲೈಡ್ಸ್ ಇರುತ್ತೆ. ಅದೆಲ್ಲ ದೊಡ್ಡದು, ಮಕ್ಕಳು ಭಯ ಪಡ್ಕೊಳ್ತಾರೆ. ಬಟ್ ಇದೇನು ಅಂದರೆ without sharp edges machine moulded plastic ಬರುತ್ತೆ. ಸೊ ನಿಮಗೆ ಲುಕ್ ವೈಸು ಚೆನ್ನಾಗಿ ಬರುತ್ತೆ, ಸೇಫೆಸ್ಟು.
ಮತ್ತು ಮಕ್ಕಳು ಆಡೋಕ್ಕೂ ಎಂಜಾಯ್ಮೆಂಟ್ಗೂ ತುಂಬ ಚೆನ್ನಾಗಿರುತ್ತೆ ಸರ್. ಸೊ ಈಗ ಫೈನಲ್ ಆಗಿ ಬಂದು ಇದು ಸ್ಪ್ರಿಂಗ್ ರೈಡರ್ಸ್ ಅಂತ. ಸೊ ಏನು ಅಂದರೆ ಇದಕ್ಕೆ ಜಾಸ್ತಿ ಸ್ಪೇಸ್ ಏನು ಬೇಕಾಗಿಲ್ಲ, ಜಸ್ಟು ನಿಮಗೆ ಟೂ ಫೀಟ್ ತ್ರೀ ಫೀಟ್ ಇದ್ರೂ ಒಂದು ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು. ಆ್ಯಂಡ್ ಓಪನ್ ಅಪ್ ಸ್ಪೇಸ್ ಇದ್ರೂ ಅಷ್ಟೇ, ಏನಾದ್ರು ಲುಕ್ ವೈಸ್ ಬೇಕು, ಚೆನ್ನಾಗಿ ಬೇಕು, ಆ ಥರ ಇರೋರ್ಗು ಅಷ್ಟೇ ಒಂದು ಮೆರಿಗೋ ರೌಂಡು ಇಲ್ಲ ಈ ಥರ ನೋಡಿ ಇವ್ರು ಯಾವ ಥರ ಡಿಸೈನ್ ಮಾಡ್ಕೊಂಡಿದ್ದಾರೆ ಅಂದರೆ ಆರಾಮಾಗಿ ಒಂದು ನೀವು ಸಿಕ್ಸ್ ಸ್ಪ್ರಿಂಗ್ ರೈಡರ್ ಹಾಕಿಸ್ಕೊಂಡಿದ್ದಾರೆ. ಸೊ ಲುಕ್ ವೈಸು ಅಷ್ಟೇ ಚೆನ್ನಾಗಿ ಬರುತ್ತೆ ಮತ್ತು ಮಕ್ಕಳಿಗೂ ಅಷ್ಟೇ ಇಂಡಿವಿಜುವಲಾಗೂ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ತಾರೆ. ಸೊ ಎಕ್ಸಾಂಪಲ್ ನೋಡಿ, ಇದರಲ್ಲಿ ಇದ್ರ ಡ್ಯೂರಬಿಲಿಟಿ ನೋಡಿ. ಸೊ ನಾನೇ ಆಡಿದ್ರೂ ಏನಾಗಲ್ಲ, ಅಷ್ಟು ಡ್ಯೂರಬಿಲಿಟಿ ಬರುತ್ತೆ ಸರ್. ಇದು ಅಷ್ಟೇ ಅಲ್ಲ, ಸೊ ಇದರಲ್ಲಿ ನಿಮಗೆ ಸ್ಪ್ರಿಂಗ್ ರೈಡರ್ಸಲ್ಲಿ around fifteen twenty plus variety ಸಿಗುತ್ತೆ, ಬೇರೆ ಬೇರೆ ರೀತಿ ಅನಿಮಲ್ಸು. ಸೊ ನೀವು ಮಕ್ಳ ಕೈಲೇ ಸೆಲೆಕ್ಟ್ ಮಾಡಿಸ್ಬೋದು ಅವ್ರಿಗೆ ಯಾವ್ದು ಇಷ್ಟ. ಸೊ ಟೈಗರ್ ಆಗಿರ್ಬೋದು, sea horse, puppy rider, elephant, ಟೈಗರಲ್ಲೇ ನಿಮಗೆ ಡೈನೋಸರ್ಸು, ಡೈನೋಸರ್ ರಾಕರು, ಟೂ ಸೀಟರ್ ಆ ಥರ ಎಲ್ಲ ಬರುತ್ತೆ. ಹೌದು ಸರ್, ನಾವು ಫಿಟ್ನೆಸ್ಸು ನಿಮಗೆ ಜಿಮ್ ಎಕ್ವಿಪ್ಮೆಂಟ್ ಮಾಡ್ಕೊಡ್ತೀವಿ. ಸೊ ಈಗ ಚಿಲ್ಡ್ರನ್ಸ್ಗೆ ಅಂತಲೇ ಅಲ್ಲ, ಸೊ ದೊಡ್ಡವ್ರಿಗಾದರೆ ಈಗ ಪಾರ್ಕ್ ಎಕ್ಸಾಂಪಲ್ ಪಾರ್ಕು ಇಲ್ಲ, ಸೊ ದೊಡ್ಡ ದೊಡ್ಡ ರೆಸಾರ್ಟ್ಸ್ಗೆ ಹಾಕಿಸ್ ಹಾಕಿಸ್ಕೊಂಡಿರ್ತಾರೆ ಜಿಮ್ ಎಕ್ವಿಪ್ಮೆಂಟ್ಸು. ಅದೆಲ್ಲ ಏನು ಅಂದರೆ ಸೀನಿಯರ್ಸ್ಗಳಿಗೆ ಸೊ ಮಾರ್ನಿಂಗ್ ವಾಕ್ಸ್ ಆಗಿರ್ಬೋದು, ಇಲ್ಲ ಅವ್ರದ್ದು ಡೈಲಿ ರೋಟೀನ್ಗೆ ಆಗಿರ್ಬೋದು, ಜಿಮ್ ಎಕ್ವಿಪ್ಮೆಂಟ್ನು ನಾವು ಮಾಡ್ಕೊಡ್ತೀವಿ. ಸೊ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ, ಸೊ ಜಿಮ್ ಎಕ್ವಿಪ್ಮೆಂಟ್ ಯಾವ ಥರ ನಮ್ಮದು ಇನ್ಸ್ಟಾಲೇಷನ್ ಬರುತ್ತೆ ಅಂತ. ಸರ್ ನಮ್ಮದು ಬಂದು ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಸೊ ನಾವು ಯೂಸ್ ಮಾಡೋದೆಲ್ಲ top quality G I material ಬರುತ್ತೆ, ಗ್ಯಾಲ್ವನೈಸ್ಡ್ ಐರನ್ ಅಂತ. ಸೊ ಅದು ಪ್ಲಸ್ ನಿಮಗೆ ಪೌಡ್ರ್ ಕೋಟಿಂಗ್ ಆಗಿರುತ್ತೆ. ಮತ್ತು ಎಕ್ಸಾಂಪಲ್ ಅಂತ ಇಟ್ಕೊಂಡ್ರು ಈಗ ಈ ಸ್ಲೈಡೇ ಇಟ್ಕೊಳ್ಳೋಣ. ಈ ಸ್ಲೈಡ್ ಬಂದು ಡಬಲ್ ಸ್ಲೈಡು ಮಿಷಿನ್ ಮೋಲ್ಡೆಡ್ ಆಗಿರುತ್ತೆ ನಿಮಗೆ L L D P plastic, so without sharp edges. ಈಗ ನಾನೇ ಒಂದು sixty sixty five K G ಇದ್ದೀನಿ ಅಂದ್ಕೊಳ್ಳಿ, ಸೊ ನಾನೇ ಹೋದರೂ ಅಷ್ಟು ಈಸಿ ಆಗೋದು ಏನೂ ಆಗಲ್ಲ. ಸೊ ನೋಡಿ ತೋರಿಸ್ತೀನಿ ಬನ್ನಿ. ಸೊ ನೋಡಿದ್ರೆ ಸರ್ ಈ ಈ ರೀತಿ ಸೊ ಆರಾಮಾಗಿ ಸಿಕ್ಸ್ಟಿ ಫೈವ್ ಸೆವೆಂಟಿ ಏಯ್ಟಿ ಆದರೂ ಅಷ್ಟೇ, ಸೊ ಅದು ಈಸಿಯಾಗಿ ಏನೂ ಆಗಲ್ಲ. ಮಕ್ಕಳಿಗೆ ಇನ್ನೂ ಡ್ಯೂರೇಬಲ್, ಇನ್ನೂ ಚೆನ್ನಾಗಿರುತ್ತೆ ಅವ್ರಿಗೆ ಎಂಜಾಯ್ಮೆಂಟ್ ಮಾಡೋಕ್ಕೆ. ಸರ್ ಪ್ರೈಸಿಂಗ್ ವಿಷಯದಲ್ಲಿ ಬಂದರೆ ನಿಮಗೆ ರೀಸನಬಲ್ ಆಗೇ ಸಿಗುತ್ತೆ. ಸೊ ಯಾಕೆಂದರೆ ಫ್ರಮ್ ಮ್ಯಾನುಫ್ಯಾಕ್ಚರ್ ಅದು ಬೆಂಗಳೂರಲ್ಲೇ. ಸೊ ನಿಮ್ಗೆ ಅದ್ರದ್ದು ಒಂದು ಪ್ರೈಸ್ ರೇಂಜಿಂದ ಇಟ್ಕೊಂಡು ಮತ್ತು ಅದ್ರದ್ದು ಕ್ವಾಲಿಟಿನೂ ಅಷ್ಟೇ ನಿಮಗೆ ಪ್ರೈಸ್ ತಕ್ಕನಂಗೆ ನಿಮ್ಗೆ ವ್ಯಾಲ್ಯೂ ಫಾರ್ ಮನಿ ಸಿಗುತ್ತೆ. ಮತ್ತು ನಮ್ಮದು ಮೇಯ್ನ್ ನಿಮಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಏನು ಮಾಡ್ಬೋದು ಅಂದರೆ, ಸೊ ಅವರು ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು. ಈಗ ಬೇರೆ ಕಂಪ್ನಿದು ನೀವು ವಿಚಾರಿಸ್ಕೊಂಡು ಸೊ ನಮ್ಮದು ಔಟ್ಲೆಟಿಗೆ ಬಂದ್ಬಿಟ್ಟು ಸೊ ನೀವು ಕಣ್ಣಾರೆ ನೋಡ್ಬಿಟ್ಟು ನೀವು ತೊಗೊಳೋದ್ರಿಂದ ಸೊ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಆಗಿರ್ಬೋದು, ಅದು ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಸರ್. ಸರ್ ನಿಮಗೆ ಇನ್ಸ್ಟಾಲೇಷನ್ ಬಂದು ಸೊ ಪ್ರಾಡಕ್ಟ್ ಮೇಲೆ ಡಿಪೆಂಡು. ಸೊ ಇದೇ ಈಗ ಮಲ್ಟಿಪ್ಲಿಕೇಶನ್ ಅಂತ ಇಟ್ಕೊಂಡ್ರು ಸೊ ಇದಕ್ಕೊಂದು ten to fifteen days time ಬೇಕು ಸರ್. ಆವಾಗಲೇ ನಾನು ನಿಮ್ಗೆ ಹೇಳಿದೆ, ಸೊ ನಮ್ಮದೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ಇದು ಬಂದು ಗೋಡೌನ್ ಅದ್ರದ್ದು. ಸೊ ನೋಡ್ಬೋದು ನಮ್ಮದು ನೀವು ಆಗಲೇ ನೋಡಿದ ಮಲ್ಟಿಪ್ಲಿಕೇಶನ್ನು ಸೊ ಇದೇ ಥರನೇ ಬರುತ್ತೆ. ಇದೇ ಅರೌಂಡ್ ಒಂದು ಟ್ವೆಂಟಿ ಪ್ಲಸ್ ವೆರೈಟೀಸ್ ಇದೆ. ಸೊ ಇದು same customise multiplication, same dinosaur rockers. So ಇದು ಗೋಡೌನು ಸರ್. ನಮ್ಮದು ರಿಟೇಲರ್ ಥರ ಅಲ್ಲ, ಸೊ ನಮ್ಮದೇ ಮ್ಯಾನುಫ್ಯಾಕ್ಚರ್ ಆದ್ರಿಂದ ನಿಮಗೆ ಬಲ್ಕ್ ಆರ್ಡರ್ ಇದ್ರೂ ಸಹ ನಾವು ತಗೋತೀವಿ. ಸೊ ನಾವು ನಿಮ್ಗೆ ನೋಡ್ಬೋದು ಲಾಸ್ಟ್ ವಿಡಿಯೋದಲ್ಲಿ ಇರೋ ಥರ ಫಿಟ್ನೆಸ್ ಜಿಮ್ ಎಕ್ವಿಪ್ಮೆಂಟ್ ನಮ್ಮ ಹತ್ರ ಸ್ಟಾಕ್ಸ್ ಇದೆ ಸರ್. ಔಟ್ಡೋರ್ ಅಂತ ಅಲ್ಲ, ಸೊ ನಮ್ಮ ಹತ್ರ ಇಂಡೋರು ಸಹ ನಾವು ಡೀಲ್ ಮಾಡ್ತೀವಿ. ಸೊ ಅದರಲ್ಲಿರೋದ್ರಲ್ಲಿ ನೋಡಿ ನಿಮ್ಗೆ ಇಂಡೋರಲ್ಲಿ ಪ್ರೀ ಸ್ಕೂಲ್ ಟಾಯ್ಸ್ ನಿಮ್ಗೆ ಏನೇ ಬೇಕಾದ್ರೂ ಸೊ ಸ್ಟಾರ್ಟಪ್ ಪ್ರೀ ಸ್ಕೂಲ್ ಟಾಯ್ಸಿಂದ ಹಿಡಿದು ನಿಮಗೆ ಒಳಗಡೆ ನಿಮಗೆ ಮಲ್ಟಿಪ್ಲಿಕೇಶನ್ ಎಲ್ಲ ಸಿಗುತ್ತೆ. ಸೊ ಈ ಥರದ್ದು ಇದು ಜೂನಿಯರ್ ಪ್ಲೇ ಸ್ಟೇಷನ್ನು. ಸೊ ಇಂಡೋರ್ದೇ ಜೂನಿಯರ್ ಪ್ಲೇ ಸ್ಟೇಷನ್ನು ಮತ್ತು ಅದ್ರದ್ದು ಅದರ ಟೇಬಲ್ಸು, ನಿಮಗೆ ರೈಡರ್ಸು, ಸ್ಲೈಡ್ಸ್ ಆಗಿರ್ಬೋದು, ಮತ್ತು ಚೇರ್ಸು ಚೇರ್ಸು ಆಲ್ಮೋಸ್ಟು ಸ್ಟಾಕಲ್ಲಿರುತ್ತೆ. ಸೊ ಸೀಸನ್ ಇದ್ದರೆ ನಿಮಗೆ ಅದು ಸ್ವಲ್ಪ ಕಷ್ಟ.
ಟೈಮ್ ಹಿಡಿಯುತ್ತೆ ಅದು. ಸೊ ಅದೇ ಥರನೇ ಬಾಲ್ ಪೂಲ್ಸ್ ಇರ್ಬೋದು, ಬಾಲ್ ಪೂಲ್ಸ್ ಆಗ್ಬೋದು, ಫೆನ್ಸು. ಸೊ ನಿಮ್ಗೆ ಎಲ್ಲ ರೀತಿ ಯಾವ ಥರ ನಿಮಗೆ ಒಂದು ಪ್ಲೇ ಜಂಕ್ಷನ್ ಮಕ್ಳಿಗೆ ಯಾವ ಥರ ಖುಷಿ ಆಗಬೇಕು ಆ ಥರ ಪ್ಲೇ ಜಂಕ್ಷನ್ ಆಗಿ ನಿಮಗೆ ಪ್ಲೇ ಜಂಕ್ಷನ್ನು, ಬಾಲ್ ಪೂಲು, ಒಂದು ಸ್ಲೈಡ್ ಇಕ್ಕಿದ್ರೆ ಮಕ್ಳಿಗೆ ಅದೇ ಖುಷಿ. ಸೊ ಅದೇ ಥರನೇ ರೈಡರ್ಸು, ರೈಡರ್ಸಲ್ಲೂ ನಿಮಗೆ ತುಂಬ ವೆರೈಟಿ ಸಿಗುತ್ತೆ. ಸೊ ಸೀಸಾ, ಬಾಸ್ಕೆಟ್ಬಾಲು, ಆ ಥರ ನಿಮಗೆ ಪ್ರೀ ಸ್ಕೂಲು ಏನೇ ಮಕ್ಳದ್ದು ಎಂಜಾಯ್ಮೆಂಟ್ ಟಾಯ್ಸ್ ಆಗಿರ್ಬೋದು, ಅವ್ರ ಮಕ್ಳು ಕಲಿಯೋ ಥರ ಆಗಿರ್ಬೋದು, ಮಾಂಟೆಸರಿ ಎಕ್ವಿಪ್ಮೆಂಟ್ ಆಗಿರ್ಬೋದು, ನಮ್ಮ ಹತ್ರ ಪ್ರತಿಯೊಂದು ಸಿಗುತ್ತೆ ಸರ್. ನೋಡಿ, ನಮ್ಮ ಹತ್ರ ಆಟ ಆಡೋದು ಮಾತ್ರ ಅಲ್ಲ, ಸೊ ಸ್ಕೂಲ್ಗೆ ಪ್ರೀ ಸ್ಕೂಲ್ ಟಾಯ್ಸು, ಈಗ ಪ್ರೀ ನರ್ಸರಿಗೆಲ್ಲ ನಿಮಗೆ ಮಾಂಟೆಸರಿ ಎಕ್ವಿಪ್ಮೆಂಟ್ ಬೇಕಾಗುತ್ತೆ ಮಕ್ಕಳು ಕಲಿಯೋದ್ರ ಜೊತೆಗೆ ಈ ಥರ ಮ್ಯಾಥಮೆಟಿಕಲ್ ಡಿಸೈನ್ ಆಗಿ, ಸೊ ಟವರ್ ಆಗಿರ್ಬೋದು, ಸ್ಯಾಂಡ್ ಪೇಪರು, ನಿಮಗೆ ಬಾಲಿಂಗ್ ಸೆಟ್ಟು, ಸೊ ಈ ಥರ ಫ್ಲ್ಯಾಶ್ ಕಾರ್ಡ್ಸು. ಸೊ ಇದರಲ್ಲಿ ಏನು ಅಂದರೆ ನಿಮಗೆ ಫ್ಲೈ ಪಿಕ್ಚರ್ ಜೊತೆ ಅದ್ರದ್ದು ನಿಮ್ಗೆ ಏನದು ಡೀಟೇಲ್ಸು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಮಾಂಟೆಸರಿ ಎಕ್ವಿಪ್ಮೆಂಟಲ್ಲಿ ಸಿಲಿಂಡರ್ ಬ್ಲಾಕ್ಸು, ಫ್ರೂಟ್ಸ್ ಆಗಿರ್ಬೋದು, ಮತ್ತು ಈ ಥರ ಕಟ್ಔಟ್ಸು, ಈ ಥರ ಕಟ್ಸೌಟ್ಸು, A B C D cutouts. So ಈ ಥರದ್ದೆಲ್ಲ ಮಕ್ಳಿಗೆ ಏನು ಅಂದರೆ ಆಟ ಆಡೋದ್ರ ಜೊತೆ ಕಲಿಯೋದು ಸಹ ಅವ್ರ ಜೊತೆ ಮಾಡ್ಬೋದು ಅದು. ಸರ್ ನೋಡಿ, ಇವರು ನಮ್ಮ ಸೇಲ್ಸ್ ಟೀಮು. ನಿಮ್ಗೆ ಏನೇ ಡೌಟ್ ಇದ್ರೂ, ಸೊ ನೀವು ಯಾವಾಗಲಾರು ಕಾಲ್ ಮಾಡಿದ್ರು ಸೊ ನಮ್ಮ ಸೇಲ್ಸ್ ಟೀಮ್ ಅವ್ರು ಅಟೆಂಡ್ ಮಾಡ್ತಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೇಳ್ಬೋದು. ಫಿಟ್ಟಿಂಗ್ ಆಗಿರ್ಬೋದು, ಇಲ್ಲ ಏರಿಯಾ ಡೈಮೆನ್ಷನ್ ಆಗಿರ್ಬೋದು, ನಿಮ್ದು ಏನಾದ್ರು ಔಟ್ಡೋರ್ ಪ್ಯಾಟ್ರನ್ ಬೇಕು, ಅದ್ರದ್ದೇ ಒಂದು ಸ್ಟ್ರಕ್ಚರ್ ಬೇಕು ಅಂದರೆ ಎಲ್ಲ ಸಹ ಪ್ರೊವೈಡ್ ಮಾಡ್ತೀವಿ. ಸೊ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಮ್ಮ ನಮ್ಮ ಸೇಲ್ಸ್ ಟೀಮ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುತ್ತೆ ವಾಪಸ್ಸು. ಇಲ್ಲ ನೀವು ನಮ್ಮ ಡೈರೆಕ್ಟು ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂದ್ರಳ್ಳಿ ಮೇನ್ ರೋಡಲ್ಲಿ ನಮ್ಮದು ಫ್ಯಾಕ್ಟ್ರಿ ಔಟ್ಲೆಟ್ ಇದೆ. ಸೊ ನೀವು ಅಲ್ಲಿ ಬಂದ್ಬಿಟ್ಟು ಬೇಕಾದ್ರೆ ನಾವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.